ಕೊಡಗು ಧ್ವನಿಯೊಂದಿಗೆ ಮುಕ್ತ ಅಭಿಪ್ರಾಯ ಹಂಚಿಕೊಂಡ ನೂತನ ಪುರಸಭಾ ಅಧ್ಯಕ್ಷೆ ದೇಚಮ್ಮ ಕಾಳಪ್ಪ. ವಿರಾಜಪೇಟೆ ಪುರಸಭಾ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮನೆಯಪಂಡ ದೇಚಮ್ಮ ಕಾಳಪ್ಪ. ಶಾಸಕ ಎ.ಎಸ್. ಪೊನ್ನಣ್ಣನವರ ವಿಶೇಷ ಪ್ರಯತ್ನ ಅಧ್ಯಕ್ಷ ಗಾದಿ ಪಡೆಯಲು ಸಹಕಾರಿಯಾಗಿದೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಪುರಸಭಾ ಸದಸ್ಯರಿಗೆ ಧನ್ಯವಾದ ಸಮರ್ಪಣೆ. ಪುರಸಭಾ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ಹೆಚ್ಚಿನ ಒತ್ತು ನೀಡಲಾಗುತ್ತದೆ ಎಂದ ನೂತನ ಅಧ್ಯಕ್ಷೆ. ಕಾರ್ಯಕರ್ತರ ಅಪಾರ ಶ್ರಮ ಗೆಲುವು ಸಾಧಿಸಲು ಸಹಕಾರಿಯಾಗಿದೆ ಎಂದ ದೇಚಮ್ಮ.
ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗಿದ್ದಾರೆ ನೂತನ ಅಧ್ಯಕ್ಷರು, ವಿರಾಜಪೇಟೆ ಪುರಸಭಾ ಅಧ್ಯಕ್ಷರಾಗಿ ಏನು ದೇಚಮ್ಮ ಕಾಳಪ್ಪ ಅವರು ಆಯ್ಕೆಯಾಗಿದ್ದಾರೆ. ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನು ಹಂಚ್ಕೊಳ್ಳೋಕ್ಕೆ ತಯಾರಿದ್ದಾರೆ. ಮೇಡಮ್, ಇವತ್ತು ಪ್ರಕ್ರಿಯೆಗಳು ಹೇಗೆ ಆದವು ಅಂತೇಳಿ ತಾವೊಬ್ಬರು ಇಂಡಿಪೆಂಡೆಂಟಾಗಿ ಗುರುಸ್ಕೊಂಡು ಇವತ್ತು ಅಧಿಕಾರಿ ಚುಕ್ಕಾಣಿನ ಹಿಡಿತಿದ್ದೀರಿ, ಏನು ಅನಿಸ್ತದೆ? ಪ್ರಕ್ರಿಯೆಗಳು ಹೇಗೆ ಆರಂಭ ಆದವು ಅಂತ?
ನಾವು ಗೆದ್ದಿದ್ದು ಪಟ್ಟಣ ಪಂಚಾಯತಿಗೆ ಸದಸ್ಯರಾಗಿ. ನಾನು ಕಂಟೆಸ್ಟ್ ಮಾಡಿದಂತಹ ವಾರ್ಡ್ ಬಂದು ವಾರ್ಡ್ ನಂಬರ್ ಏಳು, ನೆಹರು ನಗರ. ಅದರಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಗಿಳಿಯುವಂತಹ ಒಂದು ಅವಕಾಶ ನನಗೆ ಒದಗಿ ಬಂತು ಅಂತ ಹೇಳ್ಬೋದು. ಅದರಲ್ಲಿ ಎಲೆಕ್ಷನಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದಿಂದ ಹಾಗೂ ಜೆ ಡಿ ಎಸ್ ಪಕ್ಷದಿಂದ ನನಗೆ ಅಭ್ಯರ್ಥಿಯನ್ನು ಹಾಕದೆ ಎರಡೂ ಪಕ್ಷದಿಂದ ನನಗೆ ಬೆಂಬಲವನ್ನು ಸೂಚಿಸುವ ಮೂಲಕ ನಮ್ಮ ಏರಿಯಾದಲ್ಲಿ ವಾರ್ಡ್ ನಂಬರ್ ಏಳರಲ್ಲಿ ಅಭ್ಯರ್ಥಿಯನ್ನು ಹಾಕದೆ ನನಗೆ ಬೆಂಬಲವನ್ನು ಸೂಚಿಸಿರುತ್ತಾರೆ. ಹಾಗೆ ಅದು ಕೂಡ ನನಗೆ ಭಾಳಷ್ಟು ನನ್ನ ಗೆಲುವಿಗೆ ಪಾತ್ರವಾಯಿತು. ಹಾಗೂ ನನ್ನ ಕ್ಷೇತ್ರದ ಹೇಳಬೇಕು ಅಂತ ಹೇಳಿದ್ರೆ ನನ್ನ ವಾರ್ಡ್ ನಂಬರ್ ಏಳು ಹಾಗೂ ಎಂಟು ಆ ಎರಡೂ ಕ್ಷೇತ್ರದ ನನ್ನ ಕಾರ್ಯಕರ್ತರ ಒಂದು ಶ್ರಮದಿಂದ ನಾನು ಗೆಲ್ಲುವಂಥ ಗೆಲುವು ತರಿಸುವಂಥ ಒಟ್ಟಿಗೆ ನಾವು ಗೆಲ್ ಗೆದ್ದಿದ್ದೇವೆ ಅಂತ ಗೆದ್ದಿದ್ದೇವೆ. ಹಾಗೂ ಪಟ್ಟಣ ಪಂಚಾಯತಿಗೆ ಸದಸ್ಯರಿಗೆ ಆಯ್ಕೆಯಾಗುವತ್ತ ನಾವೆಲ್ಲರೂ ಕಾಲಿಡ್ತಾ ನಮ್ಮ ರಾಜಕೀಯ ದ ಹಾದಿ ಈ ರೀತಿಯ ಮುಂದುವರೆದು ಅನಿರೀಕ್ಷಿತ ಅಂತ ಹೇಳ್ಬೋದು. ಈ ಈ ವರ್ಷ ಇವತ್ತು ನಡೆದಂತಹ ಚುನಾವಣೆ ಹೇಗೆ ಅಂತ ಹೇಳಿದ್ರೆ ಒಂದು ನಿರೀಕ್ಷೆ ಇರಲಿಲ್ಲ. ಯಾಕಂತ ಹೇಳಿದ್ರೆ ಬಂದಿರುವಂತಹ ಕ್ಯಾಟಗರಿ ಏನು ರೋಸ್ಟರ್ ಸಿಸ್ಟಮ್ ಪ್ರಕಾರ ಬಂದಂತಹ ಒಂದು ಕ್ಯಾಟಗರಿ ಇದು. ಸಾರ್ವಜನಿಕರಲ್ಲಿ ಕೆಲವೊಂದು ಗೊಂದಲಗಳಿದೆ. ಇದು particularly B C M B ಆಗಿ ಮಾರ್ಪಾಡಾಯಿತು ಅಥವಾ ಉಪಾಧ್ಯಕ್ಷ ಸ್ಥಾನ ಜನರಲ್ ಲೇಡಿ ಅಂತ ಹೇಳ್ಬಿಟ್ಟು ಪರ್ಟಿಕ್ಯುಲರ್ಲಿ ಮಾಡುವಂತಹ ಒಂದು ಕಾರ್ಯ ಸರ್ಕಾರದಿಂದ ಮಾಡಿದೆ ಅಂತ ಹೇಳೋದು ಅದು ಆ ಮಾತಿಗೆ ನಾನು ಒಪ್ಪುವುದಿಲ್ಲ. ಯಾಕಂತ ಹೇಳಿದ್ರೆ ಇದು ರೋಸ್ಟರ್ ಸಿಸ್ಟಮ್ ಪ್ರಕಾರದಲ್ಲಿ ಆಗಿರುವಂತಹ ಆಯ್ಕೆ. ಅದರಲ್ಲೂ ಅದೃಷ್ಟ ಬಂದರೆ ನನ್ನತ್ತ ಬಂದಿದೆ ಅಂತ ಹೇಳಲಿಕ್ಕೆ ಒಂದು ಅಚ್ಚರಿಯೂ ಕೂಡ ಹಾಗೆ ಸಂತೋಷ ಕೂಡ ಆಗ್ತಾ ಇದೆ.
ಮೇಡಮ್, ಒಂದು ಈ ಒಂದು ಚುನಾವಣೆಗೆ ಅಧ್ಯಕ್ಷ ಗಾದಿಗೆ ಪ್ರಕ್ರಿಯೆ ಆರಂಭ ಆದ ನಂತರ ಕ್ಷೇತ್ರ ಶಾಸಕರಾದ ಪೊನ್ನಣ್ಣವರು ತಮಗೆ ಮಾರ್ಗದರ್ಶನಗಳು, ತಮ್ಮ ಪುರಸಭಾ ಸದಸ್ಯರ ಮಾರ್ಗದರ್ಶನಗಳು ಯಾವ ರೀತಿ ನಿಮಗೆ ಸಹಕಾರ ಆದವು?
ಹೌದು, ಶಾಸಕರ ಒಂದು ಮುಂದಾಳತ್ವದಲ್ಲೇ ನಾನಿವತ್ತು ಈ ಅಧಿಕಾರದ ಚುಕ್ಕಾಣಿ ಹಿಡಿಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಿದ್ರೆ ಹೇಳಲಿಕ್ಕೆ ಬಹಳ ಸಂತೋಷವನ್ನು ವ್ಯಕ್ತಪಡಿಸುತ್ತೇನೆ. ಯಾಕಂತ ಹೇಳಿದ್ರೆ ಕ ಸಾಕಷ್ಟು ಕಾನೂನಿನ ತೊಡಕುಗಳು ಎದುರು ಬಂತು ನಮಗೆ. ಆ ಬಂದಂತಹ ಕಾನೂನಿನ ತೊಡಕುಗಳನ್ನೆಲ್ಲವನ್ನು ನಮ್ಮ ಮಾನ್ಯ ಕ್ಷೇತ್ರದ ಶಾಸಕರು ಬಹಳ ಒಂದು ಹುಮ್ಮಸ್ಸಿನಿಂದ ಹಾಗೂ ಒಂದು ಪ್ರತಿಷ್ಠೆಯಾಗಿ ತಗೊಂಡು ಅದನ್ನು ನಿಭಾಯಿಸುವತ್ತ ಅವರು ಬಹಳ ಶ್ರಮಿಸಿದ್ದಾರೆ. ಅವರಿಗೆ ತಮ್ಮ ಮೂಲಕ, ತಮ್ಮ ಮಾಧ್ಯಮದ ಮೂಲಕ ನಾನು ಅವರಿಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸುತ್ತೇನೆ. ಹೇಳೋದು ಬಹಳ ವಿಭಿನ್ನವಾದ ರೀತಿಯಲ್ಲಿತ್ತು. ನಾವು ಹಿಂದೆ ಕಂಡಂಥ ಚುನಾವಣೆ ಇರಲಿಲ್ಲ. ಯಾಕಂತ ಹೇಳಿದರೆ ನಮ್ಮ ನಮ್ಮ ನಮ್ಮೊಂದಿಗೆ ಇದ್ದಂಥ ಕಾಂಗ್ರೆಸ್ ಪಕ್ಷದ ಹತ್ತು ಸದಸ್ಯರು ನಮ್ಮೊಂದಿಗೆ ಇದ್ದರು. ಅದಲ್ಲದೆ ಹೊಸದಾಗಿ ಸೇರ್ಪಡೆಯಾದಂಥ ವಾರ್ಡಿಂದ ಎರಡು ನಾಮಿನೇಟೆಡ್ ಸದಸ್ಯರುಗಳಿಗೂ ಕೂಡ ಮತದಾನ ಚಲಾಯಿಸುವ ಒಂದು ಅವಕಾಶ ಅವರಿಗೆ ದೊರಕಿತ್ತು. ಅದು ಅತಿಫ್ ಮನಾ ಹಾಗೂ ಅನಿತಾ ಅಂತ ಹೇಳಿಬಿಟ್ಟು. ಅದಲ್ಲದೆ ರೋಚಕವಾದಂಥ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಬಿ ಜೆ ಪಿಯ ಎರಡು ಸದಸ್ಯರು ನಮ್ಮ ಶಾಸಕರ ನಮ್ಮ ಶಾಸಕರ ಒಂದು ಆಡಳಿತ ಹಾಗೂ ನಮ್ಮ ಶಾಸಕರ ಅಭಿವೃದ್ಧಿಯತ್ತ ಆಡಳಿತವನ್ನು ನೋಡಿ ಅವರು ಕೂಡ ನಮ್ಮೊಂದಿಗೆ ಕೈ ಜೋಡಿಸುವ ಜೋಡಿಸಿ ನಮಗೆ ಮತ ಚಲಾಯಿಸುವುದರ ಮೂಲಕ ನನಗೆ ಹದಿನೈದು ಮತಗಳನ್ನು ಹಾಗೂ ಉಪಾಧ್ಯಕ್ಷರಾದ ಫಜಿಯಾ ತಬಸುಮ್ ಅವರಿಗೆ ಹದಿನೈದು ಮತಗಳನ್ನು ಚಲಾಯಿಸುವ ಮೂಲಕ ನಾವು ಇವತ್ತು ಅಧಿಕಾರವನ್ನು ಹಿಡಿದಿದ್ದ ಹಿಡಿದಿದ್ದೇವೆ ಅಂತ ಹೇಳಲಿಕ್ಕೆ ಭಾಳ ಇಷ್ಟಪಡ್ತೇನೆ.
ಮೇಡಮ್, ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದೀರಿ. ಇವತ್ತಿಂದ ಪ್ರಕ್ರಿಯೆಗಳು ಯಾವ ರೀತಿ ಇರ್ತವೆ ಅಂತ, ಡೆವಲಪ್ಮೆಂಟ್ಸ್ ವರ್ಕ್ಗಳಾಗಲಿ, ಅನುದಾನದ ತರೋದಾಗಲಿ, ಈ ಬಗ್ಗೆ ಏನಾದರೂ ಆಲೋಚನೆಗಳು ಆರಂಭ ಆಗ್ತವೆ?
ಹೌದು, ವಿರಾಜಪೇಟೆ ಪುರ ಪುರಸಭೆ ಆದಮೇಲೆ ಭಾಳಷ್ಟು ನಿರೀಕ್ಷೆ ಸಾರ್ವಜನಿಕರಿಗೆ ಕೂಡ ಬರೋದು ಸಹಜವೇ. ಅದೇ ರೀತಿ ನಮಗೆ ಸಿಕ್ಕಿರುವಂತಹ ಅವಕಾಶದಲ್ಲಿ ನಾವು ಸಾಕಷ್ಟು ವಿರಾಜಪೇಟೆಯ ನಾಗರಿಕರಿಗೆ ಆಗುವಂತಹ ಸವಲತ್ತುಗಳನ್ನು ಒದಗಿಸುವ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಹೇಳೋದು ನಮ್ಮ ದೃಷ್ಟಿಯಲ್ಲೂ ಕೂಡ ಇದೆ. ಎಸ್ಪೆಷಲಿ ಹೇಳಬೇಕು ಅಂತ ಹೇಳಿದ್ರೆ, ಪುರಸಭೆಯಲ್ಲಿರುವಂತಹ ವ್ಯಾಪ್ತಿಯಲ್ಲಿರುವಂತಹ ಉದ್ಯಾನವನಗಳ ಅಭಿವೃದ್ಧಿ ಕಾರ್ಯ. ನಮ್ಮ ವಿರಾಜಪೇಟೆ ಪುರಸಭೆಯಲ್ಲಿ ನಮಗೆ ಮೊಟ್ಟ ಮೊದಲನೇದಾಗಿ ಕಾಣುವಂತಹ ಕೊರತೆ ಅಂತ ಹೇಳಿದ್ರೆ ಉದ್ಯಾನವನದ ಕೊರತೆ. ಹಾಗಾಗಿ ನಮ್ಮ ಗೌರಿಕೆರೆ ಗೌರಿ ದೇವಸ್ಥಾನದ ಮುಂದೆ ಇರುವಂತಹ ಉದ್ಯಾನವನದ ಅಭಿವೃದ್ಧಿ ಹಾಗೂ ಗೌರಿಕೆರೆಯ ಅಭಿವೃದ್ಧಿ, ಹಾಗೆ ಛತ್ರಕೆರೆಯ ಅಭಿವೃದ್ಧಿ ಹಾಗೂ ಪ ಪಂಪುಕೆರೆಯ ಅಭಿವೃದ್ಧಿ ನಮ್ಮ ಮೂಲ ಉದ್ದೇಶವಾಗಿ ತೆಗೆದುಕೊಂಡು ನಾವು ಅದನ್ನು ಮೊದಲನೇದಾಗಿ ಚಾಲನೆ ಮಾಡಬೇಕು ಅಂತ ಇದ್ದೀವಿ. ಹಾಗೆ ಪುರಸಭೆ ಆದುದರಿಂದ ನಮಗೆ ಸಾಕಷ್ಟು ಅನುದಾನಗಳು ಬರುವಂತಹ ನಿರೀಕ್ಷೆಯಲ್ಲಿದ್ದು, ಶಾಸಕರ ಮುಂದಾಳತ್ವದಲ್ಲಿ ನಾವು ಕಾರ್ಯಪ್ರವೃತ್ತರಾಗಿ ನಮಗೆ ಬೇಕಾದಂತಹ ಅನುದಾನವನ್ನು ತರುವಲ್ಲಿ ನಾವೆಲ್ಲರೂ ಶ್ರಮಿಸುತ್ತೇವೆ. ವಿರಾಜಪೇಟೆಯ ನಾಗರಿಕರಿಗೆ ಉತ್ತಮವಾದಂಥ ಆಡಳಿತವನ್ನು ನೀಡಬೇಕು, ಹಾಗೆ ಶುಚಿತ್ವಕ್ಕೆ ಆದ್ಯತೆಯನ್ನು ನೀಡುವುದು ನಮ್ಮ ಮೂಲ ಉದ್ದೇಶ ಆಗಿದೆ.
ಮೇಡಮ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕೊನೆಯದಾಗಿ.
ಇವತ್ತು ಪುರಸಭೆ ಅಧ್ಯಕ್ಷರಾಗಿ ನನ್ನನ್ನು ಈ ಸ್ಥಾನಕ್ಕೆ ಆಯ್ಕೆ ಮಾಡಿರುವಂತಹ ನಮ್ಮ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಪೊನ್ನಣ್ಣ ಸರ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಇವತ್ತು ನನ್ನೊಂದಿಗೆ ನಮ್ಮ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ನನ್ನೊಂದಿಗೆ ನನ್ನ ಬೆನ್ನೆಲುಬಾಗಿ ನಿಂತಿರುವಂತಹ ನನ್ನ ಎಲ್ಲ ಸರ್ವ ಪುರಸಭೆಯ ಸದಸ್ಯರು ಹಾಗೂ ನಾಮಿನೇಟೆಡ್ ಸದಸ್ಯರುಗಳಿಗೆ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ ಪಕ್ಷದ ಸರ್ವ ಹಿರಿಯ ಹಾಗೂ ಕಿರಿಯ ಪಕ್ಷದ ಸರ್ವ ಕಾರ್ಯಕರ್ತರುಗಳಿಗೂ ಹಾಗೂ ಪಕ್ಷದ ಎಲ್ಲ ಮುಖಂಡರುಗಳಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಕೊನೆಯದಾಗಿ ನನ್ನ ಈ ಗೆಲುವಿನೊಂದಿಗೆ ನನ್ನೊಂದಿಗೆ ನಿಂತಿರುವಂತಹ ನನ್ನ ಎಲ್ಲ ಸ್ನೇಹಿತ ಬಳಗದವರು ಹಾಗೂ ನನ್ನ ವಾರ್ಡಿನ ಸರ್ವ ಸದಸ್ಯರು ಹಾಗೂ ನನ್ನ ಎಲ್ಲ ವೋಟರ್ಸ್ಗಳು ಹಾಗೂ ವಿರಾಜಪೇಟೆಯ ಸರ್ವ ನಾಗರಿಕರು, ಯಾಕಂತ ಹೇಳಿದ್ರೆ ನನ್ನ ಎಲ್ಲ ಗೆಲುವಿಗೆ ನನ್ನೊಂದಿಗೆ ಹಿಂದೆಯೂ ಕೂಡ ನನ್ನೊಂದಿಗೆ ನಿಂತಿದ್ದಾರೆ ಹಾಗೂ ಇನ್ನು ಮುಂದೆ ಕೂಡ ಅವರ ಎಲ್ಲ ಆಶೀರ್ವಾದ ಹಾಗೂ ಎಲ್ಲ ಸಲಹೆ ಸೂಚನೆಗಳು ನನ್ನೊಂದಿಗೆ ಇರಬೇಕು ಅಂತ ಹೇಳುತ್ತಾ ಪ್ರತಿಯೊಬ್ಬರಿಗೂ ಒಟ್ಟಾಗಿ ಧನ್ಯವಾದಗಳು ನಾನು ಅರ್ಪಿಸುತ್ತೇನೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.